ಕ್ಲಸ್ಟರ್ ಮಟ್ಟದ ಇವತ್ತು ಮುಖ್ಯೋಪಾಧ್ಯಾಯರು ಒಂದು ಏನು ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀರಿ. ಈ ಒಂದು ಜೊತೆಗೆ ಇವತ್ತು ನನ್ನ ಮೂಲ ಗ್ರಾಮ ಹಾಗೂ ಶೈಕ್ಷಣಿಕ ಪ್ರಗತಿಗಾಗಿ ಶ್ರಮಿಸಿದ ಈ ಶಾಲೆಯಲ್ಲಿ ತಾವು ಅತ್ಯಂತ ಹೃದಯಸ್ಪರ್ಶಿಯಾಗಿ ನನಗೆ ಸನ್ಮಾನವನ್ನು ಮಾಡ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸಿ ಆರ್ ಸಿಯ ಏಡ್ ಸಂಘ ಸ್ನೇಹಿತರೆ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕಟ್ಟಿಮನಿ ಗುರುಗಳೇ, ಇನ್ನೋರ್ವ ಸ್ನೇಹಿತರು ಕೆ ಜಿ ಶಾಲೆಯ ಮುಖ್ಯ ಗುರುಗಳಾದ ಮಯನ್ಮಾರ್ ಸರ್ ಅವರೇ, ಸಿ ಜಿ ಬಿರಾದರ್ ಸರ್ ಅವರೇ, ಕೆ ಎಚ್ ಲೋಣಿ ಸರ್ ಅವರೇ, ಸೊಸೈಟಿ ನಿರ್ದೇಶಕರು ಸ್ನೇಹಿತರಾದ ಅಪ್ಪಣ್ಣವರೇ ಹಾಗೂ ಎಲ್ಲ ಈ ಕ್ಲಸ್ಟರ್ ವ್ಯಾಪ್ತಿ ಎಲ್ಲ ಮುಖ್ಯೋಪಾಧ್ಯಾಯ ಬಂಧುಗಳೇ, ಏನೋ ಖುಷಿ, ನಿವೃತ್ತಿನೇ ನಾನು ಒಂದು ಖುಷಿ ಅಂತ ನಾನು ಅಂದ್ಕೊಂಡೆ. ಭಾಳ ಮಂದಿ ಇಲ್ಲ ಇಲಾಖೆಯಿಂದ ಹೊರಗಡೆ ಬರೋದು ಏನೋ ಬೇಜಾರು, ಇನ್ನು ಮುಂದೆ ದಿನಗಳನ್ನು ಹೆಂಗೆ ಕಳೆಯೋದು ಅದು ಒಂದು ದೊಡ್ಡ ಚಿಂತೆ. ಹೀಗೆ ಕೆಲವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊತಿರ್ತಾರೆ. ಅದನ್ನು ನಾನು ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಸಂತೃಪ್ತಿಯಿಂದ ಹೊರಬಂದಿದ್ದೆ. ತಾವೆಲ್ಲ ಹರಸಿ ಹಾರೈಕೆಯಿಂದ ನನ್ನನ್ನು ಬೀಳ್ಕೊಡ್ತಾ ಇದ್ದೀರಿ. ಇದೇ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರವತ್ತು ವರ್ಷ ತುಂಬಿ ಇಲಾಖಾ ನಿಯಮದಂತೆ ನಿವೃತ್ತಿಯಾಗುವುದು. ಇಡೀ ಒಟ್ಟು ನನ್ನ ಸೇವೆಯಲ್ಲಿ ಅನೇಕ ಹುದ್ದೆಗಳು, ಅನುಭವಗಳು. As a primary school teacher appointment, retirement as a primary school assistant teacher. ನಲವತ್ತೊಂದು ವರ್ಷದೊಳಗೆ ಯಾವುದೇ ಬಡ್ತಿಯನ್ನು ನಾನು ಹೊಂದಲಿಲ್ಲ. ಅದಕ್ಕೆ technical reason out of district ಬಂದದ್ದು. ಆದರೂ ಸಂತೃಪ್ತಿ. ರಾಯಚೂರು ಜಿಲ್ಲೆಯಲ್ಲಿರುವಾಗ ಅನೇಕ ಪ್ರೌಢಶಾಲೆಗಳಲ್ಲಿ ನಾನು ಐದಾರು ವರ್ಷ ಪ್ರೌಢಶಾಲಾ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದೆ ಅಲ್ಲಿ ನಿಯೋಜನೆ ಮೇಲೆ. ಅಲ್ಲಿ ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳು ಮೊನ್ನೆ ನಮ್ಮನ್ನು ಕರೆಸಿ ಅವರು ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬ ಮಾಡುವಾಗ ಒಬ್ಬ ರಾಜ ಮಹಾರಾಜರಿಗೆ ಮಾಡ್ತಕ್ಕಂಥ ಮೆರವಣಿಗೆ ಸನ್ಮಾನವನ್ನು ಮಾಡಿದರು ಇಡೀ ಅವರ ಶಾಲೆಯಲ್ಲಿ. ಬಹಳ ಖುಷಿ. ಅದರ ಜೊತೆಗೆ ಈ ವಲಯದಲ್ಲಿ ಸುದೀರ್ಘ ಇಪ್ಪತ್ತು ವರ್ಷಗಳವರೆಗೆ ಹದಿನೈದು ವರ್ಷ ಸಿ ಆರ್ ಪಿ ಆಗಿ, ಇಲ್ಲಿ ಫಸ್ಟ್ ಏಳು ವರ್ಷ ಜಿಗಜೇವಣಿ ಸಿ ಆರ್ ಪಿ ಆಗಿ, ತದನಂತರ ಜಳಕಿ ಸಿ ಆರ್ ಪಿ ಆಗಿ, ತದನಂತರ ಇಂಚಿಗೇರಿ ಸಿ ಆರ್ ಪಿ ಆಗಿ, ಆಮೇಲೆ ಐದು ವರ್ಷ ಬಿ ಆರ್ ಪಿ ಆಗಿ ಕಾರ್ಯನಿರ್ವಹಿಸಿದ್ದು ಒಂದು ಅವಕಾಶ ನನಗೆ ಇಲಾಖೆಯಲ್ಲಿ ಸಿಕ್ಕಿತ್ತು. ಅಲ್ಲೇ ನಾನು ಗುರುತಿಸ್ಕೊಂಡದ್ದು. ತಾವು ಅದಕ್ಕೆ ಬಹಳಷ್ಟು ಸ್ವಲ್ಪ ಈಗಿನ ಸಿಸ್ಟಮ್ದೊಳಗೆ ಏನೋ ಏರುಪೇರುಗಳು ಇದಾವ, ಬಟ್ ಇನ್ನೂ ಆಗಿನ ಒಂದು ಅಧಿಕಾರಿಗಳ ಇಲಾಖೆಯಲ್ಲಿ ಅವ್ರದ್ದೇ ಆದ ಒಂದು ಹಿಡಿತ ಮತ್ತು ಕೈಗೊಳ್ತಕ್ಕಂಥ ಗಟ್ಟಿ ನಿರ್ಣಯಗಳು, ಮಾಡ್ತಕ್ಕಂಥ ಕಾರ್ಯಗಳು, ಅದು ಬಹಳ ಇನ್ನೂ ಒಂದು ಸ್ವಲ್ಪ ಇದು ಇತ್ತು. ನಾವು ಅದಕ್ಕೆ ಬಹಳ ನಮ್ಮ ಕೆಲಸ ಇದು, ಇಲಾಖೆ ಕೆಲಸ ಅಂದ್ರೆ ಇದು ನನ್ನ ಕೆಲಸ. ಬಹುತೇಕ ನಾನು ಅವಾಗ ಫ್ಯಾಮ್ಲಿಗೆ ಹೆಚ್ಚು ಕೇರ್ ಮಾಡಿಲ್ಲ. ಆದ್ರೆ ಇಲಾಖೆ ಹೊತ್ತೊಂಡ್ರೆ ಏನದಪ್ಪ, ಏನು ನನಗೆ ಜವಾಬ್ದಾರಿ ಕೊಟ್ಟಾರ, ಇವತ್ತು ಎಲ್ಲಿ ಟ್ರೈನಿಂಗ್ ಮಾಡ್ಬೇಕಾಗ್ಯದ, ಎಲ್ಲಿ ಸಭೆಗಳನ್ನ ನಡೆಸ್ಬೇಕಾಗ್ಯದ, ಎಲ್ಲಿ ಸಮಾರಂಭಗಳನ್ನ ನಡೆಸ್ಬೇಕಾಗ್ಯದ, ತಾಲೂಕಾ ಕಾರ್ಯಕ್ರಮ ಬೇಕಾದಿದ್ರು ಅಲ್ಲಿ ನಮಗೊಂದು ಮುಂದಾಳತ್ವ ಇರ್ತಿತ್ತು, ಒಂದು ಜವಾಬ್ದಾರಿ ಇರ್ತಿತ್ತು. ಎಲ್ಲಿ ಕುಂಬಾರ ಅದನ ಏ ಎಲ್ಲ ಮ್ಯಾನೇಜ್ ಮಾಡ್ತಾನೆ ಅಂತಕ್ಕಂಥ ಒಂದು ವಿಶ್ವಾಸ ಅಧಿಕಾರಿಗಳಲ್ಲಿ ಇರ್ತಿತ್ತು. ಆಗಿನ ಎಲ್ಲ ಬಿ ಅವರು, ತಳಕೇರಿ ಸಾಹೇಬ್ರು ಹಿಡ್ಕೊಂಡು, ಬಗ್ಲಿ ಸಾಹೇಬ್ರು ಹಿಡ್ಕೊಂಡು, ಹೊಸೂರು ಸಾಹೇಬರು, ತಿಪ್ಪಣ್ಣ ಸರ್, ಹಿಂಗೆ ಭಾಳ ಹೊನ್ಮಲ್ ರಾಠೋಡ್ ಮೇಡಮ್ ಅವರು, ಅಷ್ಟು ಒಂದು ಈ ಹೊರ್ತಿ ಬೆಲ್ಟ, ಜಿಗಜೇವಣಿ, ಇಂಚಗೇರಿ ಇದು ಸಂಪೂರ್ಣ ಒಂದು ಜವಾಬ್ದಾರಿ ನನ್ನ ಮೇಲೆ ಇರ್ತಿತ್ತು. ತದನಂತರ ಬಿ ಆರ್ ಪಿ ಆದ್ಮೇಲೆ ತಾಲೂಕಿನ ಪ್ರತಿಯೊಂದು ಕಾರ್ಯಕ್ರಮಗಳಾಗಲಿ ಆ ಒಂದು ಅದರ ಭಾರವನ್ನು ನಾನು ಹೆಗಲಿಗೆ ಹಾಕ್ತಿದ್ರು. ಅದನ್ನು ನಾವು ಎಲ್ಲಿಯೂ ಅದಕ್ಕೆ ಚ್ಯುತಿ ಬಾರದ ಹಾಗೆ ಮಾಡ್ಲಿಕ್ಕೆ ಶಕ್ತ ಪ್ರಯತ್ನ ಮಾಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಪೋರ್ಟ್ನೇ ಇರ್ತದೆ. ಜೊತೆಗೆ ಸಂಘಟನೆಗಳು ಹಂಗೆ, C R P B R P ಆದವ್ರು ಹೆಚ್ಚು ಸಂಘಟನೆಗಳು ಗುರುತಿಸ್ಕೊಳ್ಳೋದು ಕಡಿಮೆ, ಆದರೆ ನಾನು ಅವ್ರ ಜೊತೆನೂ ಇರ್ತಿದ್ದೆ. ಹೀಗಾಗಿ ಒಟ್ಟಾರೆ ಒಂದು ಇಲ್ಲ ಈ ಒಂದು ತಾಲೂಕಿನಲ್ಲಿ ನಾವು ಒಂದು ಸ್ವಲ್ಪ ಗುರುತಿಸ್ಕೊಳ್ಳೋಕೆ ಇಂಥ ಎಲ್ಲ ಅವಕಾಶಗಳು ಸಿಕ್ಕು. ಅದು ಭಾಳ ಎಲ್ಲರಿಗೂ ಸಿಗ್ತದಂತ ಹೇಳಂಗಿಲ್ಲ ನಾನು. ಕೆಲವೊಬ್ಬರಿಗೆ ಯಾರು ಪ್ರಯತ್ನವಾದಿಗಳಿರ್ತಾರ, ಯಾರು ಲೀಡರ್ಶಿಪ್ ಇದ್ರೊಳಗೆ ಗುರುತಿಸ್ಕೋತಾರ, ಹೇಳಿದ ಕಾರ್ಯವನ್ನು ನಿಭಾಯಿಸ್ತಾರ, ಜೊತೆಗೆ ಅವನ ಇಂಟೆಲಿಜೆನ್ಸಿ, ಅವನ I Q ಅದನ್ನು ವರ್ಕ್ ಮಾಡ್ತಿರ್ತಾರೆ. ನಾವೆಲ್ಲ ಸಿ ದರ್ಜೆ ನೌಕರದಾರರೇ, ಆದರೆ ಜವಾಬ್ದಾರಿಗಳನ್ನು ನಿಭಾಯಿಸೋದು, ತರಬೇತಿ ಕಾರ್ಯಾಗಾರಗಳನ್ನು ಮಾಡುವುದು, ಜಿಲ್ಲಾ ಮಟ್ಟದಲ್ಲಿ ರಿಸೋರ್ಸ್ ಪರ್ಸನ್ ಆಗಿ ವರ್ಕ್ ಮಾಡೋದು, ರಾಜ್ಯ ಮಟ್ಟದವರೆಗೂ ತರಬೇತಿಗಳನ್ನು ಪಡ್ಕೊಂಡ್ ಬಂದೀವಿ. ಆ ಎಲ್ಲ ಒಂದು ಹೊಸ ಹೊಸ ಆವಿಷ್ಕಾರಗಳನ್ನು, ಹೊಸ ಹೊಸ ತಂತ್ರಜ್ಞಾನವನ್ನು ತಮಗೆಲ್ಲ ಹಂಚ್ಕೊಂಡಿವಿ. ತಾವು ಅದನ್ನು ಕ್ಲಾಸ್ ರೂಮಿಗೆ ಅಡಾಪ್ಟ್ ಮಾಡಿ. ನಾನು ನೇರವಾಗಿ ಮಕ್ಕಳೊಂದಿಗೆ ಬರ್ತಕ್ಕಂಥ ಅವಕಾಶಗಳು ಸರ್ವಿಸ್ನೊಳಗೆ ಬಹಳ ಕಡಿಮೆ. ಆದರೆ ಟೀಚರ್ಸನ್ನು ಇನ್ನಷ್ಟು ಸ್ಟ್ರೆಂಗ್ಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಎಲ್ಲ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ತರಬೇತಿಗಳಲ್ಲಿ, ಕಾರ್ಯಾಗಾರಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ, ಮೀಟಿಂಗ್ಗಳಲ್ಲಿ ಮಾಡಿದ್ದೀವಿ. ಅದೆಲ್ಲ ತಮಗೂ ಇಲ್ಲಿ ಎಲ್ಲ ಇದ್ದವ್ರು ನನ್ನ ಜೊತೆ ಕೆಲಸ ಮಾಡಿದವ್ರು ಇದ್ದೀರಿ, ಭಾಳ ಒಬ್ಬೊಬ್ರು ಹೊಸಬ್ರು ಇದ್ದೀರಿ ಅಂತಲ್ಲ, ಎಲ್ಲರೂ ಮೊದಲಿನಿಂದ ಕೂಡಿ ಕೆಲಸ ಮಾಡಿದವ್ರು ಇದ್ದೀವಿ. ಇಲ್ಲಿ ನಾನು ತೊಂಬತ್ತೈದು ಬಂದಾಗ ಬಹುತೇಕ ಎಲ್ಲ ಸುರೇಶ್ಗದೆಲ್ಲ ಗೊತ್ತಿದ್ದ ವಿಷಯ, ನಮ್ಮ ಗ್ರಾಮದ ಶೈಕ್ಷಣಿಕ ಸ್ಥಿತಿಗತಿ ನಿಜವಾಗಿಯೂ ಬಹಳ ಕೆಳಮಟ್ಟದಾಗಿತ್ತು. ವರ್ಷಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಹುಡುಗರು ಏಳನೇ ಕ್ಲಾಸ್ ಪಾಸ್ ಆಗ್ತಿದ್ರು, ಹತ್ತನೇ ಒಟ್ಟಿಗೆ ಅದ್ರಾಗ ಒಂದು ಅರ್ಧ ಹುಡುಗರು ಬಿಟ್ಟು ಬಿಡ್ತಿದ್ರು. ಹಿಂಗೆ ಏನೋ ಒಂದು ಸುಸಜ್ಜಿತವಾದ ವ್ಯವಸ್ಥೆ ಇರಲಿಲ್ಲ. ಅವಾಗೆಲ್ಲ ನಾವು ಒಂದು ಸಣ್ಣ ಹುದ್ದೆಯೊಳಗಿದ್ರು ಅಧಿಕಾರಿಗಳು ಜನಪ್ರತಿನಿಧಿಗಳ ಸಂಪರ್ಕದೊಂದಿಗೆ ಇಲ್ಲಿ ಹಂಗೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಲ್ಲೆಲ್ಲ ವಸತಿ ಶಾಲೆಗಳು ಮಾಡಬೇಕು. ಅವಾಗೇನೇನೋ ಯಾವ ಡಿ ಪಿ ಪಿ ಇದ್ದಿಲ್ಲ, ಈಗೇನು ನಾಲ್ಕು ಶಾಲೆ ಹೊಸ ಹೇಳಿದ್ರಲ್ಲ, ಇದ್ರ ಗುಡ್ಡದ ವಸತಿ ಒಂದೇ ಡಿ ಪಿ ಪಿ ಶಾಲೆ, ಉಳಿದಿದ್ದು ನಾಲ್ಕು ಸ್ಟೇಟ್ ಸೆಕ್ಟರ್ನೊಳಗ ಒಂದೇ ಊರುಗಳ ಏಕಲ್ಲ ನಾಲ್ಕು ಶಾಲೆಗಳು ಕೊಟ್ಟದ್ದು ಉದಾಹರಣೆಗಳು ಬಹುತೇಕ ಇರ್ಲಿಕ್ಕಿಲ್ಲ. ಮೊನ್ನೆ ಸರ್ವ ಶಿಕ್ಷಣ ಅಭಿಯಾನದೊಳಗೆ ಅದು ಎಷ್ಟೋ ಅದು ಅದು ಒಂದು ಅವಕಾಶಗಳಿದ್ದು, ಆ ರೀತಿಯಾಗಿ ನಾಲ್ಕು ಶಾಲೆಗಳನ್ನ ಅವಾಗ ಎಮ್ ಎಲ್ ಎ ಸಾಹೇಬರು ಎಲ್ಲ ಬಿ ಒ ಸಾಹೇಬರು ಇಟ್ಕೊಂಡು ಅದನ್ನೆಲ್ಲ ಮಾಡಿ ತಂದು, ಜೊತೆಗೆ ಆದ್ರೆ ಆ ಶಾಲೆ ಸ್ಯಾಂಕ್ಷನ್ ಮಾಡ್ಕೊಂಡ್ ಬರೋದು ದೊಡ್ಡದಾಗಲಿಲ್ಲ. ಮುಂದೆ ಅಲ್ಲಿ ಪೋಸ್ಟ್ ಬರೋವರೆಗೂ ಶಿಕ್ಷಕರಿಗೆಲ್ಲ ನಿಯೋಜನೆ ಮಾಡೋದು ಅವಾಗ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ. ಅದ್ರೊಳಗೆ ಎಷ್ಟೋ ಮಂದಿ ನನ್ನ ಮೇಲೆ ಬಹಳ ಸಿಟ್ಟನು ಆದ್ರ ಅವಾಗ, ಆದ್ರೂ ಅನಿವಾರ್ಯ ಅದು ಇಲಾಖೆ ಕೆಲಸ ಅಂತ ತಿಳ್ಕೊಂಡು ಮಾಡ್ಕೊಂಡು ಬಂದೀವಿ. ಸೊ ಹೀಗೆಲ್ಲ ಮುಂದೆ ಬರ್ತಾ ಬರ್ತಾ ಹೆಜ್ಜೆಗಳು ದೊಡ್ಡದು, ಗೌರ್ಮೆಂಟ್ ಹೈಸ್ಕೂಲ್ ಆಯಿತು, ಗೌರ್ಮೆಂಟ್ ಕಾಲೇಜ್ ಆಯಿತು, ಪ್ರೈವೇಟ್ ಹೈಸ್ಕೂಲ್ ಏಡೆಡ್ ಆಯಿತು. ಇವತ್ತು ನೋಡಿದ್ರೆ ಜಿಗಜೇವಣಿ ಇಲ್ಲಿ ಯಾವನೋ ನಿರಕ್ಷ ಹುಡುಗರು ಸಿಗೋದಿಲ್ಲ, ಅಷ್ಟು ಇಂಪ್ರೂವ್ಮೆಂಟ್ ಆಗ್ಯದ, ಚಾಲೆಂಜಿಂಗ್ ಅದ. ಎಷ್ಟು ಮಾಡ್ಯಾರ ninety above, ninety five, ninety eight ವಿದ್ಯಾರ್ಥಿಗಳು. ಹುಡುಗಿಯರಂದ್ರೆ ಅವು ಶಾಲೆಗಳಿಗೆ ಬರೋದ್ರ ಯಾರು. ಈಗ ನೋಡಿದ್ರೆ ಪ್ರತಿ ವರ್ಷ ಒಂದು ಐವತ್ತು ಅರವತ್ತು ಮಂದಿ ಎಸ್ ಎಲ್ ಸಿ ಪಾಸ್ ಆಗ್ತಾರೆ. ಈ ಎಲ್ಲ ಶೈಕ್ಷಣಿಕ ಒಂದು ಕ್ರಾಂತಿ ಒಂದು ಇಪ್ಪತ್ತು ವರ್ಷದೊಳಗೆ ಇಲ್ಲಿ ಆಗಿದೆ. ಅದರೊಳಗೆ ನಾನು ಒಬ್ಬ ಚಿಕ್ಕ ಭಾಗಿದಾರ ಅಂತ ನನ್ನ ಸಂತೃಪ್ತಿ ಇದೆ. ಅದರೊಳಗೆ ಮಾಡಿದವ್ರು ಕೆಲಸ ಮಾಡಿದವ್ರು ಬಹಳ ಜನ ಇದ್ದೀರಿ. ಆದ್ರೆ ಅವಾಗಿನ ಕಾಲದೊಳಗೆ ಇಷ್ಟೆಲ್ಲ ತಂತ್ರಾಂಶ ಇಲ್ಲ, ಸಪೋರ್ಟ್ ಇಲ್ಲ. ಇಂಥ ಹೊತ್ನಾಗ ಅಖಂಡ ತಾಲೂಕಿನಲ್ಲಿ ಈ ಜಿಗಜೇವಣಿ ಅನ್ನೋದು ಗುರುತಿಸ್ಲಿಕ್ಕ ಇಂಚಗೇರಿ ಜಿಗಜೇವಣಿ ಆಕ್ಚುಲಿ ಇಂಚಗೇರಿ ನಮ್ಗಿಂತ ಮೊದಲ developed school and village C R C ಇಲ್ಲಿ ಕೇಂದ್ರ ಆಗ್ಬೇಕು. ಈ ನಮ್ಮೂರನ್ನ ಇಂಚಗೇರಿನೂ ನನಗೆ ಅಭಿಮಾನ, ಯಾಕಂದ್ರೆ ನಾನು ನಾಲ್ಕು ಅಕ್ಷರವನ್ನು ಕಲಿತಿದ್ದು ಇಂಚಗೇರಿ ಶಾಲೆಯಲ್ಲಿ, ಈ ಕೊನೆಯ ರಿಟೈರ್ ಆಗುದು ಇಂಚಗೇರಿ ಶಾಲೆಯಲ್ಲಿ. ಇವೆರಡೂ ನನ್ನ ಒಂದು ಹೃದಯದಲ್ಲಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಶೈಕ್ಷಣಿಕ ಒಂದು ಕೇಂದ್ರಗಳು ಅಥವಾ ಸ್ಥಾನಗಳು ಅಂತ ನಾನು ಹೇಳ್ತೀನಿ. ಆ ನಿಟ್ಟಿನೊಳಗೆ ಜಿಗಜಿಣಗಿಯವರು ನನ್ನ ಸ್ವಂತ ಊರು, ಆಮೇಲೆ ಎಲ್ಲ ಸುತ್ತಿನ ಸ್ನೇಹಿತರೆಲ್ಲ ಇಲ್ಲಿ ಜಿಗಜೇವಣಿ ಕಾಕಳದವರು. ಈ ಒಂದು ನಿಟ್ಟಿನೊಳಗೆ ನಾನು ನಲವತ್ತೊಂದು ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿ ಸ್ವಲ್ಪ ಹಿಂದಿರುಗಿ ನೋಡಿದಾಗ ನಮ್ಮ ಹೆಜ್ಜೆ ಗುರುತುಗಳು ಅಲ್ಲೆಲ್ಲೆಲ್ಲೆಲ್ಲ ಕಾಣ್ತಿರ್ತಾವೆ. ಅದೇ ಒಂದು ಭಾಳ ಖುಷಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇದು ಇಂಪ್ರೂವ್ಮೆಂಟ್ ಆಗಬೇಕು, ಶೈಕ್ಷಣಿಕವಾಗಿ ಮುಂದುವರಿಬೇಕು, ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳಲ್ಲಿ ಹೋಗಬೇಕು, ಹೊಸ ಹೊಸದನ್ನ ಕಂಡುಹಿಡಿತಕ್ಕಂಥ ಆವಿಷ್ಕಾರಗಳಲ್ಲಿ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಒಳ್ಳೆಯ ಶಿಕ್ಷಕರಾಗಬೇಕು, ಪ್ರಗತಿಪರ ರೈತರಾಗಬೇಕು. ಅಂತ ಒಂದು ಜನ್ರೇಷನ್ ತಯಾರು ಮಾಡುವಲ್ಲಿ ತಾವೆಲ್ಲ ಏನಿದ್ದೀರಿ, ಎಲ್ಲ ಲೋಕಲ್ದವರೇ ಭಾಳ ಮಂದಿ ಇದ್ದೀರಿ. ಆ ಒಂದು ಅಭಿಮಾನದಿಂದ ತಾವು ಕಾರ್ಯ ಪ್ರವೃತ್ತರಾಗ್ತೀರಿ, ನಮ್ಮ ಜೊತೆನೂ ಒಳ್ಳೆಯ ಒಡನಾಟ ಇಟ್ಕೋತೀರಿ. ಯಾಕಂದ್ರೆ ನಾವೇನು ದೂರಿನವರಲ್ಲ, ನಿಮಗೆ ಸಿಗ್ಲದು ಅಂತಲ್ಲ. ನಾ ಬಿಜಾಪುರ ಮನೆ ಇದ್ರೂ ಹೆಚ್ಚಿನ ಸಮಯವನ್ನ ಜಿಗಜಿಣಗಿ ಒಳಗೆ, ಒಂದು ಅಗ್ರಿಕಲ್ಚರ್ದೊಳಗೆ ಅಥವಾ ಒಂದು ಯಾವುದೋ ಒಂದು ಬಿಸ್ನೆಸ್ದೊಳಗೆ ಮಾಡ್ಬೇಕಂತ ಒಂದು ಕಡೆ ಅದ. ಇನ್ನೊಂದು ಕಡೆ ಇಲ್ಲ, ನೀನು ಸ್ವಲ್ಪ ಪ್ರೈವೇಟ್ನೊಳಗೆ ಇನ್ನೂ ಎಲ್ಲರಿಗೆ ಕೆಲಸ ಮಾಡ್ತಿದ್ರೆ ಅವಕಾಶಗಳದಾವ ಅಂತ ಇನ್ನೂ ನಮ್ಮ ಹಿರಿಯರು ಕೇಳ್ತಾ ಇದ್ದಾರೆ. ಯಾವುದೂ ನಾವು ಫೈನಲ್ ಡಿಸಿಷನ್ ಮಾಡಿಲ್ಲ, ನೋಡ್ಬೇಕು. ಏನೋ ಸುಮ್ಮನೆ ನಾನು ಖಾಲಿ ಕೂತ್ಕೊಳ್ಳೋಕ್ಕೂ ಇಷ್ಟಪಡಂಗಿಲ್ಲ, ಯಾಕಂದ್ರೆ ಕೂತವನು ಎಂದೂ ಅಲ್ಲ. ನಾನು ಇಪ್ಪತ್ತು ವರ್ಷ C R C B R C ಆಗಿ ಹೊಳ್ಳಿ ಪುನಃ ಶಾಲೆಗೆ ಹೋದ್ಮೇಲೆ ಸುಮ್ಮನೆ ಹಂಗೆ ನಮ್ಮ ಸ್ನೇಹಿತರು ಒಂದರ ಜೋಕ್ ಮಾಡ್ತಿದ್ರು, ಏ ಇವು ಹೆಂಗ್ ಶಾಲೆ ಕುಂಡಿರ್ತಾನೆ ಇಪ್ಪತ್ತು ವರ್ಷ ಇಷ್ಟು ತಿರುಗದವ ಅಂತ ಮಾತಾಡಿದ್ದು ಉದಾಹರಣೆಗಳದಾವ. ಆದ್ರೆ ಅಪ್ಪನಿಗೆ ಗೊತ್ತದ, ಅವರ ಊರ ಅವ್ರ ಏರಿಯಾದ ಶಾಲೆಗಳಲ್ಲಿ ನಾನು ಒಂಬತ್ತು ವರ್ಷ ಕೊನೆಯ ಒಂದು ಸೇವೆಯನ್ನು ಮಾಡಿದ್ದೀನಿ. ನನ್ನ ಮನಸ್ಸಿಗೆ ಸಂತೃಪ್ತಿ ಇದೆ, ಆ ನಿಟ್ಟಿನೊಳಗೆ ಹೊರ ಬಂದಿದ್ದೀನಿ. ಇಲಾಖೆಯಿಂದ ಹೊರ ಬಂದದ್ದು ಅಷ್ಟೇ, ಬಟ್ ಯಾವುದೇ ಸಾಮಾಜಿಕ ಕಾರ್ಯ ಇರ್ಬೋದು, ಶೈಕ್ಷಣಿಕ ಕಾರ್ಯಗಳಿರ್ಬೋದು, ಸ್ನೇಹಿತರ ಕಾರ್ಯಗಳಿರ್ಬೋದು, ನನ್ನ ಕೌಟುಂಬಿಕ ಜವಾಬ್ದಾರಿಗಳದಾವ ಇನ್ನು, ಇವಕ್ಕೆಲ್ಲ ನಾನು ಮಾಡಿಕೊಂಡು ಇರುವ ದಿನ ತಮ್ಮೊಂದಿಗೆ ಖುಷಿಯಾಗಿರ್ತೀನಿ. ಮತ್ತೊಮ್ಮೆ ಎಲ್ಲರಿಗೆ ಅಭಿನಂದನೆಗಳು. ಈ ಸ್ನೇಹ ಸಿ ಆರ್ ಪಿ ಸ್ನೇಹಿತರಿಗೆ, ಇಲ್ಲಿ ಮೂರ್ನಾಲ್ಕು ಜನ ಎಲ್ಲ ಹಿಂದಿನ ಸಿ ಆರ್ ಪಿ ನಮ್ಮ ಜೊತೆ ಇದ್ದೀರಿ. ಎಲ್ಲರೂ ಒಂದು ಎಲ್ಲರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಅದಾವ, ಮಾಡ್ಬೇಕು ಅನ್ನೋ ಪ್ರವೃತ್ತಿ ಅವರಿದ್ದೀರಿ. ಯಾರು ಈ ಏರಿಯಾದಲ್ಲಿ ಇಂಚಗೇರಿ ಜಿಗಜೇವಣಿ ಬೆಲ್ಟ್ ಅಂದ್ರೆ ಇದೊಂದು ಖೈಮ್ ಆಕ್ಟಿವ್ ಬೆಲ್ಟ್ ಇದು. ಇಂಥಲ್ಲಿ ಇನ್ನೂ ತಮ್ಮ ಸೇವೆಯನ್ನು ಒಂದಿಷ್ಟು ಪ್ರಾಮಾಣಿಕವಾಗಿ ಮಕ್ಕಳಿಗೆ ಮುಟ್ಟುವ ಹಾಗೆ, ಸಮಾಜಕ್ಕೆ ಒಳ್ಳೇದಾಗುವ ಹಾಗೆ ಮಾಡ್ತೀರಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಮತ್ತೆ ಯಾವುದಾದ್ರೂ ವಿಚಾರಗಳನ್ನು ಇದ್ದರೆ ನಮ್ಮೊಂದಿಗೂ ಸಂಪರ್ಕದಾಗ ಇರ್ರಿ. ನಾವು ನಿಮ್ಮ ಜೊತೆ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಚರ್ಚೆಯನ್ನು, ಸಲಹೆ ಮಾರ್ಗದರ್ಶನವನ್ನು ಯಾವತ್ತಿಗೂ ಹಂಚ್ಕೋತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ನನ್ನನ್ನು ಕರೆಸಿ ಈ ಒಂದು ಸನ್ಮಾನವನ್ನು ಮಾಡಿದ್ದೀರಿ. ಈ ಒಂದು ಭಾರವನ್ನು ಯಾವುದೋ ರೂಪದೊಳಗೆ ನಾನು ಸಾಮಾಜಿಕವಾಗಿರ್ಬೋದು, ಇಲ್ಲ ತಮ್ಮ ಈ ವಿದ್ಯಾಸಂಸ್ಥೆಗಿರ್ಬೋದು, ಯಾವುದಕ್ಕಾದರೂ ನಾನು ಮುಟ್ಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಬುದ್ಧಿ ಆ ಭಗವಂತ ನನಗೆ ಕೊಡಬೇಕು. ಆ ನಿಟ್ಟಿನೊಳಗೆ ನಾನು ಇರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನನ್ನ ನಮನಗಳು. ಶರಣ.